ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಒಬ್ಬ ರೈತ ಎಷ್ಟು ಬುದ್ಧಿವಂತಿಕೆಯಲ್ಲಿ ಹೂವು ಬೆಳೆದಿದ್ದಾರೆ ತಮ್ಮ ತೋಟದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಎರಡು ರೀತಿಯ ಹೂಗಳನ್ನು ಬೆಳೆದಿದ್ದಾರೆ ಅಡಿಕೆ ತೋಟದಲ್ಲಿ, 2.5 ವರ್ಷದ ಅಡಿಕೆ ತೋಟದಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ನೋಡಿ, ಇದು ಪರ್ಪಲ್ ಹೂವು. ಇದೇನಪ್ಪ ಅಂದರೆ ಇದು 2.5 ತಿಂಗಳಿಗೆ ಹೂವು ಬರುತ್ತೆ. ಇದ್ರ ವಿಶೇಷತೆ ಏನಂದರೆ ಸಸಿ 1 ರೂಪಾಯಿ ಇದೆ. ಇದು ಕಡ್ಡಿ ಮುಗ್ದಿದ್ದಂಗೆ ಪಕ್ಕದಲ್ಲಿ ಮಾತೆ ಬಂದಿದೆ ನೋಡಿ, ಇದು ಮಾತೆ, ಇದು ಈ ಕಡ್ಡಿ ಮುಗ್ದಿದೆ. ಈ ರೀತಿ ಮಾತೆ ಬರ್ತಾನೆ ಇರುತ್ತೆ. 4-4.5 ತಿಂಗಳು ತನಕ, ಅತ್ಲಾಗ 2-2.5 ತಿಂಗಳು ಹೂವು ಕಟಾಪನ್ನು ಮಾಡ್ಬೋದು. ಅದೇ ರೀತಿ ಸೆಂಟ್ ಬೆಳೆದಿದ್ದಾರೆ ನೋಡಿ. ಸೆಂಟಿಗೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಬೇಕಾಗಿರೋದ್ರಿಂದ ಅಡಿಕೆ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಈ ತೋಟದಲ್ಲಿ. ರೈತ ಈ ರೀತಿ ಬುದ್ಧಿವಂತಿಕೆಯಿಂದ ಕೃಷಿ ಮಾಡಿದಾಗ ಖಂಡಿತವಾಗಿಯೂ ಅವನು ಸಕ್ಸಸ್ ಕೂಡ ಆಗ್ಬೋದು, ಹೆಚ್ಚು ಲಾಭವನ್ನು ಮಾಡ್ಬೋದು, ಅವನ ತೋಟ ಕೂಡ ಸಮೃದ್ಧವಾಗಿ ಇರುತ್ತೆ ಅನ್ನೋದಕ್ಕೆ ಈ ರೈತನೇ ಉದಾಹರಣೆ. ನೋಡಿ, ಪರ್ಪಲ್ ಹೂವನ್ನು ಬೆಳೆದಿದ್ದಾರೆ, ಅದೇ ರೀತಿ ಸೆಂಟು ಹೂವನ್ನು ಬೆಳೆದಿದ್ದಾರೆ. ಸೆಂಟು 4-4.5 ತಿಂಗಳಿಗೆ ಹೂವು ಸ್ಟಾರ್ಟ್ ಆಗುತ್ತೆ. ಪರ್ಪಲ್ಲು 2-2.5 ತಿಂಗಳಿಗೆ ಹೂವು ಸ್ಟಾರ್ಟ್ ಆಗುತ್ತೆ. ಅಡಿಕೆ ಗಿಡದ ಬಡ್ಡೆಯಲ್ಲೇ ಹಾಕಿದ್ದಾರೆ, ಆದರೆ ಹೂವು ಎಲ್ಲ ಚೆನ್ನಾಗಿ ಬಂದಿದೆ. ಇದಿನ್ನೂ ಮಾತೆ ಬರುತ್ತೆ, ಇದು ಇಷ್ಟೇ ಹರಡ್ಕೊಳೋದು, ಇದು ಹಿಂಗೆ ಹೂವು ಬರ್ತಾನೇ ಇರುತ್ತೆ ಮಾತೆ ಪಕ್ಕದಲ್ಲಿ. ಈ ರೀತಿ 2.5 ತಿಂಗಳು ಹೂವು ಹಾಕಿರೋದ್ರಿಂದ ಇದು ಮುಗಿಯೋದ್ರೊಳಗೆ ಇದು ಸ್ಟಾರ್ಟ್ ಆಗುತ್ತೆ. ಇದು ಬಂಡವಾಳ ಎಲ್ಲ ಹೊರಡಿಸ್ಕೊಟ್ರು ಇದೆಷ್ಟು ಲಾಭ ಆಗುತ್ತೆ ಸೆಂಟೆಲ್ಲ ಹೂವು. ಅದರ ಜೊತೆಗೆ ಇದು ಬಂಡವಾಳ ಹೊರಡಿಸ್ಕೊಡುತ್ತೆ, ಇದು ಲಾಭ ಆಗುತ್ತೆ, ಅಡಿಕೆ ಗಿಡಗಳು ಬೆಳವಣಿಗೆ ಆಗ್ತವೆ. ಎಷ್ಟು ಬುದ್ಧಿವಂತಿಕೆ ಮಾಡಿದ್ದಾನೆ ನೋಡಿ ಒಬ್ಬ ರೈತ. ಪ್ರತಿಯೊಬ್ಬ ರೈತರು ಕೂಡ ಈ ರೀತಿ ಬುದ್ಧಿವಂತಿಕೆಯ ಕೃಷಿಯನ್ನು ಮಾಡಬೇಕು. ಹೂವಿನ ಕೃಷಿ ಮಾಡ್ತಕ್ಕಂಥ ರೈತರು ಸ್ವಲ್ಪ ಶ್ರಮ ಶ್ರದ್ಧೆ ಇರಬೇಕಾಗುತ್ತೆ. ಯಾಕೆ ಅಂದರೆ ಇದು ಸೂಕ್ಷ್ಮವಾದ ಬೆಳೆ, ಇದಕ್ಕೆ ರೋಗಗಳು ಜಾಸ್ತಿ ಬರ್ತವೆ. ಟೈಮ್ ಟು ಟೈಮ್ ಕಳೆ ತೆಗೆಸ್ಬೇಕು, ಟೈಮ್ ಟು ಟೈಮ್ ಔಷಧಿ ಹೊಡಿಬೇಕು. ಹಾಗಾಗಿ ನಾವು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಮ್ಮ ತೋಟ ಅಚ್ಚುಕಟ್ಟಾಗಿ ಇರುತ್ತೆ. ಹೂವಿನ ತೋಟದಲ್ಲಿ ಹೆಚ್ಚು ಲಾಭವನ್ನು ಮಾಡ್ಬೋದು. ಯಾಕೆಂದರೆ ಹೂವು ಡೌನ್ ಆಗೇ ಇಲ್ಲ. ಇತ್ತೀಚಿನ ದಿನಗಳಲ್ಲಿ 100 ರೂಪಾಯಿ ಕಮ್ಮಿ ಆಗೇ ಇಲ್ಲ ಒಂದು ಮಾರು. ಆ ರೀತಿ ಇದ್ದಾಗ ನಾವು ಎಷ್ಟು ಜವಾಬ್ದಾರಿಯಿಂದ ಮಾಡ್ತೀವೋ ಅಷ್ಟು ಕಾಸನ್ನು ಮಾಡ್ಬೋದು. ಲಕ್ಷ ಲಕ್ಷ ಸಂಪಾದಿಸುತ್ತಾ ರೈತರು ಕೂಡ ಇದ್ದಾರೆ ನೋಡಿ. ಪ್ರತಿಯೊಬ್ಬ ರೈತನೂ ಕೂಡ ಈ ರೀತಿ ಬುದ್ಧಿವಂತಿಕೆ ಕೃಷಿಯನ್ನು ಮಾಡಬೇಕು. ನಿಮ್ಮ ಅಡಿಕೆ ತೋಟಗಳನ್ನು ಸುಮ್ಮನೆ 6 ವರ್ಷ ಬೆಳೆಸೋದ್ರಿಂದ ನೀವು ಸಾಲಗಾರರಾಗ್ತೀರ, ಬಂಡವಾಳ ವೇಸ್ಟ್ ಮಾಡ್ಕೊತೀರ, ಅದಕ್ಕೆ ಬಡ್ಡಿ ಕಟ್ತಾ ಇರ್ತೀರ. ರೈತ ಆದವನು ಎಲ್ಲ ಇಟ್ಕೊಂಡೇ ಆರಂಭ ಮಾಡಿರಲ್ಲ. ಹಾಗಾಗಿ ಈ ರೀತಿ ಉಪಬೆಳೆಗಳನ್ನು ನೀವು ಬೆಳಿಬೇಕು. ಬೆಳೆದಾಗ ಒಂದು ಬಂಡವಾಳ ಇನ್ವೆಸ್ಟ್ ಮಾಡಿರ್ತೀರ ಅಂದರೆ ಅಲ್ಲಿ ಅಡಿಕೆ ಗಿಡದ ಅಭಿವೃದ್ಧಿನೂ ಆಗ್ತಿರುತ್ತೆ. ನಿಮಗೆ ಬಂಡವಾಳ ಬರಲಿಲ್ಲ ಅಂದಾಗ ನಿಮ್ಮ ಅಡಿಕೆ ಗಿಡ ಬೆಳೆಸಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆ ಬಂಡವಾಳ ಇನ್ನೂ ಬಂದು ಲಾಭ ಬಂದರೆ ನೀವು ಮಾಡಿರ್ತಕ್ಕಂಥ ಶ್ರಮಕ್ಕೆ ಒಂದು ಒಳ್ಳೆಯ ರೀತಿಯ ಅಮೌಂಟ್ ಬಂದರೆ ನಿಮ್ಮ ಆರ್ಥಿಕ ಸ್ಥಿತಿನೂ ಸುಧಾರಿಸ್ತಾ ಹೋಗುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಈ ರೀತಿಯ ಕೃಷಿಗಳನ್ನು ಮಾಡಿ.
ಈ ರೀತಿಯ ಕೃಷಿಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಅಭಿವೃದ್ಧಿ ಆಗುತ್ತೆ. ರೈತ ಆದವನು ಶ್ರಮದ ಜೊತೆಗೆ ಬುದ್ಧಿವಂತಿಕೆ ಅತ್ಯಗತ್ಯ ಈಗಿನ ಕಾಲದಲ್ಲಿ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಈ ರೀತಿ ಎಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನೋಡಿ, ಒಂದೇ ತೋಟದಲ್ಲಿ ಎರಡು ರೀತಿಯ ಹೂಗಳನ್ನು ಬೆಳೆದಿದ್ದಾರೆ. 2.5 ತಿಂಗಳು ಹೂವು, 4.5 ತಿಂಗಳು ಹೂವು. ಈ ಹೂವು ಮುಗಿಯೋದ್ರೊಳಗೆ ಈ ಹೂವು ಸ್ಟಾರ್ಟ್ ಆಗುತ್ತೆ. ಇಷ್ಟು ಬುದ್ಧಿವಂತಿಕೆ ಪ್ರತಿಯೊಬ್ಬ ರೈತನಲ್ಲೂ ಇದ್ದರೆ ಯಾವ ರೈತನೂ ಕೂಡ ಫೇಲ್ಯೂರ್ ಆಗೋದಿಲ್ಲ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಸೆಂಟ್ ಎಲ್ಲ ಹೂವು ಎಲ್ಲ ಮಗ್ಗು ಕಚ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಪರ್ಪಲ್ ಹೂವನ್ನು ಗಮನಿಸಿ ನೀವೇನೆ ನೋಡಿ ಯಾವ ರೀತಿ ಇದೆ ಅಂತ. ಈ ರೀತಿ ಎಲ್ಲ ಹೂವಿನ ಕೃಷಿಯನ್ನು ಮಾಡಿ ನಿಮ್ಮ ಅಡಿಕೆ ತೋಟಗಳು 2.5 ವರ್ಷದವು 3 ವರ್ಷದವು ಇದ್ದರೆ ಖಂಡಿತವಾಗಿಯೂ ಆರೈಕೆ, ಶ್ರದ್ಧೆ, ಶ್ರಮ ಕರೆಕ್ಟಾಗಿದ್ದರೆ ಹೂವಿನಲ್ಲಿ ಲಕ್ಷ ಲಕ್ಷ ಸಂಪಾದಿಸ್ಬೋದು. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದಾನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.